ರಾಜ್ಯದಲ್ಲಿ ಉಪಚುನಾವಣೆ ಆದ ನಂತರ ಸದ್ಯ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಬೆಳವಣಿಗೆ ಆಗುವಂತಹ ಸಾಧ್ಯತೆ ಕೂಡ ಕಣ್ಮುಂದೆ ಇರುವಂಥದ್ದು. ಅಂದ್ರೆ ರಾಜ್ಯದಲ್ಲಿ ಸಚಿವ ಸಂಪುಟ ಸಭೆಯನ್ನು ಆಗಲೇ ಸಾಕಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ ಅನ್ನೋ ಮಾಹಿತಿ ಇದೆ. ಸೊ ಈ ಬಗ್ಗೆ ಮಾತಾಡಲಿಕ್ಕೆ ಮೈಸೂರಿನ ಪ್ರಭಾವಿ ಶಾಸಕರಾದಂತಹ ತನ್ವೀರ್ ಸೇಠ್ ಅವರು ಅವ್ರನ್ನ ಮಾತಾಡಿಸ್ತೇನೆ. ಸರ್, ಮೊದಲನೇದಾಗಿ ರಾಜ್ಯದಲ್ಲಿ ಚುನಾವಣೆ ಆದ ನಂತರ ಸಾಕಷ್ಟು ಚರ್ಚೆಗಳು ಕೂಡ ಏರ್ಪಾಡಾಗಿದೆ ಸರ್. ಸಚಿವ ಸಂಪುಟನ ಮರುಪರಿಶೀಲನೆ ಮಾಡಬೇಕು ಅಂತ ಏನ್ ಹೇಳಿದ್ರ ಸರ್?
ನೋಡಿ, ಈಗಾಗಲೇ ಲೋಕಸಭೆ ಚುನಾವಣೆಯ ನಂತರ ಮೇ 10ನೇ ತಾರೀಕು ಚುನಾವಣೆ ಆಗಿ 13ನೇ ತಾರೀಕು ಫಲಿತಾಂಶ ಬಂದ ತಕ್ಷಣ ಅನೇಕ ಜನ ಸಚಿವರು ಅವರವರ ಭಾಗದಲ್ಲಿ ಕೊಟ್ಟಂಥ ಜವಾಬ್ದಾರಿಯನ್ನು ಗೆಲುವು ಸಾಧಿಸೋಕ್ಕೆ ಸಾಧ್ಯ ಆಗಿಲ್ಲ. ಇಂಥ ಸಚಿವರನ್ನ ಕೈ ಬಿಡಬೇಕು ಅನ್ನೋ ಕೂಗು ಆವತ್ತಿಂದನೇ ಪ್ರಾರಂಭ ಆಯಿತು. ಸಚಿವ ಸಂಪುಟಕ್ಕೆ ಸರ್ಜರಿ ಮಾಡುವಂಥದ್ದು ಅಥವಾ ಪುನರ್ರಚನೆ ಆಗುವಂಥದ್ದು ಈ ಎಲ್ಲವೂ ಪಕ್ಷದ ಆಂತರಿಕ ವಿಚಾರ ಮಟ್ಟದಲ್ಲಿ ಚರ್ಚೆ ಆಗಿದ್ರೂ ಸಾರ್ವಜನಿಕ ವಲಯದಲ್ಲಿ ಇನ್ನೂ ಇರಲಿಲ್ಲ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಿನ್ನೆ ಉಪಮುಖ್ಯಮಂತ್ರಿಗಳು ಡೆಲ್ಲಿಗೆ ಹೋಗಿರೋದ್ರಿಂದ ಸಾಕಷ್ಟು ಚರ್ಚೆಗೆ ಗ್ರಾಸ್ಪ್ ಆಗಿರುವಂತಹ ಈ ವಿಚಾರ ಯಾವುದೇ ಸಂದರ್ಭದಲ್ಲಿ ಏನು ಬೇಕಾದರೂ ಆಗ್ಬೋದು, ಇದು ರಾಜಕಾರಣ ಅಂತೇಳಿ ನಾನು ಸುಮ್ಮ ಕೂತ್ಕೊಳ್ಳೋದಲ್ಲ. ಜನ ನನ್ನನ್ನು ಆಯ್ಕೆ ಮಾಡಿ ಅದರದ್ದು ಪಕ್ಷದಲ್ಲೇ ಆಯ್ಕೆ ಮಾಡಿರೋದ್ರಿಂದ ಎಲ್ಲ 138 ಜನನು ಸಚಿವ ಆಗುವಂಥ ಅರ್ಹರು. ವರಿಷ್ಠರು ಯಾರು ತೀರ್ಮಾನ ತಗೋತಾರೆ, ಯಾರು ಯಾರಿಗೆ ಜವಾಬ್ದಾರಿ ಏನು ಕೊಡ್ತಾರೆ, ಆ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡುವಂಥ ಮುಂದಾಗಬೇಕಾಗಿರುವಂಥದ್ದು. ನನಗೆ ನನ್ನ ವರಿಷ್ಠರ ಮೇಲೆ ಸಂಪೂರ್ಣವಾದಂಥ ನಂಬಿಕೆ ಇದೆ. ರಾಜ್ಯದ ಹಿತ ಕಾಪಾಡುವಂಥದ್ದು ಮತ್ತು ಒಂದು ಸುಭದ್ರವಾದಂಥ ಸರ್ಕಾರ ಕೊಡುವಂಥದ್ದಕ್ಕೆ ಕಾರ್ಯಕ್ರಮಗಳ ಮೂಲಕ, ಯಾಕಂದರೆ ಈವರೆಗೂ ನಾವು ಕೊಟ್ಟಂತಹ ಏನು ಪ್ರಣಾಳಿಕೆಯಲ್ಲಿ ಕೊಟ್ಟಂತಹ ಮಾತುಗಳ ಅದನ್ನು ಈಡೇರಿಸಿ ಜನರಿಗೆ 5 ಗ್ಯಾರಂಟಿಗಳನ್ನ ಅವರ ಬದುಕನ್ನು ಕಟ್ಕೊಳ್ಳುವಂಥದ್ದಕ್ಕೆ ಕೊಟ್ಟಿದ್ದೇವೆ. ಇದರ ಜೊತೆಗೆ ವಿವಿಧ ಇಲಾಖೆಗಳಲ್ಲಿ ನಿರೀಕ್ಷಿತ ಮಟ್ಟಕ್ಕೆ ನಮ್ಮ ಕೆಲಸ ಕಾರ್ಯಗಳು ಆಗಿಲ್ಲ ಅನ್ನೋದು ಏನು ಸಾರ್ವಜನಿಕ ವಲಯದಲ್ಲಿ ಕೂಗಿದೆ, ಅದನ್ನು ಸರಿಪಡಿಸ್ಕೋಬೇಕಾಗಿರೋದು ಒಂದು ಪಕ್ಷವಾಗಿ ನಾವು ಮಾಡಬೇಕಾಗಿರುವಂಥ ಕ್ರಮ. ಅದಕ್ಕೆ ವರಿಷ್ಠರು ಎಲ್ಲವೂ ಮಾಹಿತಿ ಸಂಗ್ರಹ ಮಾಡಿದ್ದಾರೆ. ಯಾರಿಗೆ ಕೊಡ್ತಾರೆ, ಯಾರಿಗೆ ಅವಕಾಶ ಮಾಡಿಕೊಡ್ತಾರೆ ಅನ್ನೋದನ್ನು ಕಾದು ನೋಡಬೇಕು.
ಸರ್, ನೀವೇನೋ ಸಚಿವ ಸ್ಥಾನ ಆಕಾಂಕ್ಷಿ ಆಗಿದ್ರೆ, ಯಾಕಂದ್ರೆ ಬಹಳ ಪ್ರಭಾವಿ ರಾಜಕಾರಣಿ, 6 ಬಾರಿ ಈ ಒಂದು ಕ್ಷೇತ್ರದಲ್ಲಿ ಗೆದ್ದಿದ್ದೀರಾ, ಈ ಹಿಂದೆ ಸಚಿವರಾಗೂ ಕೂಡ ಕಾರ್ಯನಿರ್ವಹಿಸಿದಿರಾ. ಸೊ ಸಹಜವಾಗಿ ನಿರೀಕ್ಷೆ ಇದ್ದೇ ಇರುತ್ತೆ ನಿಮ್ಗೆ.
ನಿರೀಕ್ಷೆ ಎಲ್ಲರಿಗೂ ಇದ್ದೇ ಇರುತ್ತೆ. ಆಸೆಗೆ ಮನುಷ್ಯನಾಗಿ ಹುಟ್ಟಿರಬೇಕಾದ್ರೆ ಆಸೆ ಇದ್ದೇ ಇರುತ್ತೆ. ಆದರೆ ನನ್ನ ಮೇಲೆ ನನ್ನ ಪಕ್ಷದ ಜವಾಬ್ದಾರಿ ಇದೆ. ಪಕ್ಷದ ವರ್ಚಸ್ಸಿಗೆ ಎಲ್ಲೂ ಧಕ್ಕೆ ಬರಬಾರ್ದು. ಇರುವಂಥ ಸರ್ಕಾರಕ್ಕೆ ಇನ್ನೂ ಶಕ್ತಿ ಕೊಡುವಂಥ ಕೆಲಸ ಮಾಡಬೇಕಾಗಿದೆ. ಸೊ ಹಾಗಾಗಿ ಅವಕಾಶ ಬಂದಂತಹ ಸಂದರ್ಭದಲ್ಲಿ ನಾನು ಪಡಿತೇನೆ ವಿನ ಯಾರ ಹತ್ರ ಕೇಳಿ ಪಡೆಯುವಂಥದ್ದಕ್ಕೆ ಹೋಗಲ್ಲ.
ನೀವು ಸಹಜವಾಗಿ ಪ್ರಾರಂಭದಲ್ಲೂ ಕೂಡ ಈ ಒಂದು ಮುನ್ನೆಲೆಗೆ ಬಂದಿದೆ ಸರ್. ನಿಮ್ಮ ಕ್ಷೇತ್ರದಲ್ಲೇ ಸಾಕಷ್ಟು ಕೇಳಿದ್ರು, ನಮ್ಮ ಸಾಹೇಬರಿಗೆ ಕೊಡ್ತಾರೆ, ಸಚಿವ ಸ್ಥಾನ ಸಿಗುತ್ತೆ ಅಂತೇಳಿ ಸಾಕಷ್ಟು ಬೇಸರ ಕೂಡ ಆಗಿದ್ರು. ಸೊ ಈ ಬಾರಿ ಏನಾರ ನಿರೀಕ್ಷೆ ಒಂದು ಸಿಹಿ ಸುದ್ದಿ ಸಿಗುತ್ತಾ ನಿಮ್ಮ ಕ್ಷೇತ್ರದ ಜನಗಳಿಗೆ?
ಸಿಹಿ ಕಹಿ ಎರಡನ್ನೂ ನಾವು ಬೇವು ಬೆಲ್ಲ ಎರಡನ್ನೂ ಸ್ವೀಕರಿಸಬೇಕಾಗಿರುವಂಥದ್ದು. ಯಾವಾಗ ಏನು ಸಿಗುತ್ತೋ ಅದನ್ನು ಅನುಭವಿಸೋಕ್ಕೆ ನಾವು ಮುಂದಾಗ್ತೀವಿ. ನಿರೀಕ್ಷೆ ಅನ್ನೋದು ನನ್ನ ಕಾರ್ಯಕರ್ತರಲ್ಲಿ ಸಾಕಷ್ಟು ನಿರೀಕ್ಷೆ ಇದೆ. ಆ ನಿರೀಕ್ಷೆಗೆ ತಕ್ಕಂತೆ ಅವರ ಪ್ರಾರ್ಥನೆ, ಅವರ ಪ್ರಯತ್ನದ ಫಲ ಸಿಕ್ಕುತ್ತೆ ಅನ್ನೋ ನಂಬಿಕೆಯನ್ನು ನನಗಿದೆ.
ಒಂದು ವೇಳೆ ತನ್ವೀರ್ ಸೇಠ್ ಅವರಿಗೆ ಸಚಿವ ಸ್ಥಾನ ಕೊಡ್ತಾರೆ ಅನ್ನೋದಾದ್ರೆ ಯಾವ ಯಾವ ಇದನ್ನ ಕೇಳ್ತೀರಾ?
ನನಗೆ ಏನು ಕೊಟ್ಟರು ನಿರ್ವಹಣೆ ಮಾಡೋಕ್ಕೆ ಏನು ಕಷ್ಟ ಇಲ್ಲ. ಯಾಕಂದರೆ ಸರ್ಕಾರದ ವ್ಯವಸ್ಥೆಯಲ್ಲಿ ಯಾವ ಖಾತೆ ಕೊಡ್ತೀರೋ ಅದರ ಮೂಲಕ ಸಾರ್ವಜನಿಕರಿಗೆ ಆಗಬೇಕಾಗಿರುವಂಥ ಕೆಲಸಗಳನ್ನ ಮಾಡಬೇಕಾಗುತ್ತೆ. ಪ್ರಾಮಾಣಿಕವಾಗಿ ನಿಷ್ಠೆ ಪ್ರಾಮಾಣಿಕತೆಯಿಂದ ನಾನು ಕೆಲಸ ಮಾಡೋಕ್ಕೆ ಮುಂದಾಗ್ತೇನೆ. ಏನೇ ಜವಾಬ್ದಾರಿ ಕೊಟ್ಟರು ನಿರ್ವಹಣೆ ಮಾಡ್ತೇನೆ.